ನಾನು ಗೋಲ್ಡನ್ ಸಾಯಿಲ್ನ ಪ್ರಾಡಕ್ಟ್ನ ಬಳಸಿದ್ದೇನೆ. ಈಗಲೂ ರಾಸಾಯನಿಕ ಬಳಸಿಲ್ಲ. ಗಿಡ ನಾಟಿ ಮಾಡಿ 3 ತಿಂಗಳಾಯಿತು. ಹೇಗಿದೆ ನೋಡಿ ಗಿಡ. ರಾಸಾಯನಿಕವನ್ನು ಬಳಸದೆ ಆರ್ಗ್ಯಾನಿಕ್ ಗೋಲ್ಡನ್ ಸಾಯಿಲ್ ಕಂಪ್ನಿ ಪ್ರಾಡಕ್ಟನ್ನು ಮಾತ್ರ ಯೂಸ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಗಿಡ. ನಾನು 450 ಗಿಡ ನಾಟಿ ಮಾಡಿದ್ದೀನಿ. 450 ಗಿಡನೂ ತುಂಬ ಚೆನ್ನಾಗಿದೆ. ಯಾವುದೇ ಸಸಿನೂ ಹೋಗಲಿಲ್ಲ, ಕ್ಲೀನಾಗಿ ಬಂದಿದೆ. ಸಸಿ ಎಲ್ಲ ತುಂಬ ಚೆನ್ನಾಗಿದೆ. ಎಲ್ಲ ರೈತ ಬಾಂಧವರಿಗೂ ಒಂದು ವಿನಂತಿ, ಈ ಆರ್ಗ್ಯಾನಿಕ್ ಬಳಸೋದ್ರಿಂದ ಗಿಡ ತುಂಬ ವರ್ಷ ಬರುತ್ತೆ. ಈ ರಾಸಾಯನಿಕ ಬಳಸೋದ್ರಿಂದ 2 ಬೆಳೆ 3 ಬೆಳೆ ಈ ಥರ ಕಡಿಮೆ ಆಗುತ್ತೆ. ಅದಕ್ಕೆ ರಾಸಾಯನಿಕವನ್ನು ಬಿಟ್ಟು ಆರ್ಗ್ಯಾನಿಕನ್ನು ಬಳಸಿ, ಅದರಲ್ಲೂ ಈ ಗೋಲ್ಡನ್ ಸಾಯಿಲ್ನ ಪ್ರಾಡಕ್ಟನ್ನು ಬಳಸಿ ತುಂಬ ಚೆನ್ನಾಗಿ ಬರುತ್ತೆ. ಡೆವಲಪ್ಮೆಂಟ್ ಚೆನ್ನಾಗಿದೆ. ಗಿಡ ಹೇಗಿದೆ ನೋಡಿ. ಇನ್ನು ನಾನು ಇದನ್ನು ಕಟ್ಟಿಂಗು ಆ ಥರದ್ದು ಏನೂ ಮಾಡಿಲ್ಲ, ಈಗ ಕಟ್ಟಿಂಗ್ ಮಾಡಬೇಕು. ಇದನ್ನು ರಾಗಿ ಹೊಲದಲ್ಲಿ ನಾಟಿ ಮಾಡಿದ್ದು, ಅದು ಕಟಾವಾದ ಮೇಲೆ ನಂತರ ಈಗ ಅದನ್ನೆಲ್ಲ ರೋಟ್ರಿ ಹಾಕ್ಸಿದ್ದೀನಿ. ಮಳೆ ಬಿದ್ದ ಮೇಲೆ ಚೆನ್ನಾಗಿದೆ ನೋಡಿ ಗಿಡ. ರೈತ ಬಂದವರಿಗೆಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಮುನ್ರಾಜ್ ಅಂತ, ಚಿಕ್ಕಬಳ್ಳಾಪುರ ತಾಲೂಕು ಕೊಂಡೇನಹಳ್ಳಿ ಗ್ರಾಮದ ನಿವಾಸಿ.